ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ನಾಡಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಬೆಳಿಗ್ಗೆ ವಿಕ್ರಮ್ನ ನೆನೆಸ್ಕೊಂಡು ರಂಗೋಲಿನ ಹಾಕ್ತಿರ್ಬೇಕಾದ್ರೆ ಸೌಂದರ್ಯ ಬಂದು ವೇದನ ಹತ್ರ ಕೇಳ್ತಾಳೆ, ಏನೇ ವೇದ ಇದು, ಇವತ್ತು ಬೆಳ ಬೆಳಿಗ್ಗೆನೇ ಇಷ್ಟೊಂದು ಖುಷಿ ಖುಷಿಯಾಗಿದ್ದಿಲ್ಲ, ಏನು ವಿಷಯ? ನಾನು ನಿನ್ನೆ ಹೇಳ್ದಾಗೆ ನಿನ್ನ ಮನಸ್ಸಲ್ಲಿ ಏನೋ ಇದೆ ವೇದ, ನೀನು ನಿಜವಾಗ್ಲೂ ವಿಕ್ರಮ್ನ ಲವ್ ಮಾಡ್ತಿದ್ಯಾ ಅಂತ ನನ್ಗೆ ಅನಿಸ್ತಾ ಇದೆ, ಹಾಗೇನಾದರೂ ಇದ್ದರೆ ಹೇಳೆ, ನಾನು ತುಂಬ ಖುಷಿ ಪಡ್ತೀನಿ ಅಂತ ಹೇಳಿದಾಗ ವೇದ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ಅಯ್ಯೋ ಇಲ್ಲ ಕಣೆ, ಯಾಕೆ ವೇದ ಇಷ್ಟೊಂದು ಸೀರಿಯಸ್ ಆಗ್ತಿದ್ಯಾ, ನಾನು ತಮಾಷೆಗೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಹಾಗೇನಿಲ್ಲ ಅಕ್ಕ, ನಾನು ನೀನು ಹೇಳಿದ್ದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ನಾನು ವಿಕ್ರಮ್ ಬಗ್ಗೆನೇ ಇನ್ನೂ ಯೋಚಿಸ್ತಾ ಇದ್ದೆ, ಸ್ವಲ್ಪ ಬೇರೆನೇ ಯೋಚಿಸ್ತಾ ಇದ್ದೆ ಅಂತ ಹೇಳಿದಾಗ ಸೌಂದರ್ಯ ಕೇಳ್ತಾಳೆ, ಏನು ವೇದ, ಏನು ಯೋಚಿಸ್ತಾ ಇದ್ದೆ, ಅದು ವಿಕ್ರಮ್ ಬಗ್ಗೆ ಆ ರೀತಿ ಬೇಜಾರು ಮಾಡ್ಕೊಳ್ಳುವಂಥದ್ದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಲ್ಲ ಅಕ್ಕ, ಆ ವಿಕ್ರಮಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ, ನಮಗೆ ಪ್ರತಿ ಸಲ ವಿಕ್ರಮಿಂದ ಏನೋ ಅಪಾಯ ಆಗ್ತಿದೆ, ಏನೋ ಅಪಾಯ ತೊಂದರೆ ಆಗಿದೆ ಅಂತ ಹೇಳಿ ನಾವು ಅಂದ್ಕೊಳ್ತಿರ್ಬೇಕಾದ್ರೆ ಅವನಿಂದನೇ ಅದು ಸರಿಯಾಗಿದೆ, ಸೌ ಸರಿಯಾಗಿ ಅವನಿಂದಲೇ ನಮಗೆ ಹೆಲ್ಪ್ ಆಗುವ ಹಾಗೆ ಆಗಿದೆ. ಹಾಗೆ ಅಪ್ಪಂಗಂತೂ ಅಷ್ಟೆಲ್ಲ ಸಮಸ್ಯೆ ಆದಾಗ ಅವನೇ ಹಾಸ್ಪಿಟ್ಲಿಗೆ ತಗೊಂಡೋಗಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸಿ ಅಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡ, ಹಾಗೆ ನನ್ನನ್ನು ಇವತ್ತು ಕಾಪಾಡ್ದ. ಹಾಗೆ ಇದು ಇದಕ್ಕಿಂತ ಹಿಂದಿನ ಸಲನೂ ಸಹ ತುಂಬಾ ಸಲ ನನ್ನನ್ನು ಸೇವ್ ಮಾಡಿದ್ದ, ತುಂಬಾ ಸಲ ನಮ್ಮನ್ನು ನನ್ನನ್ನು ಕಾಪಾಡಿದ್ದ, ನನ್ನ ಮನೆಯವರನ್ನು ಕೂಡ. ಆದರೆ ಇಷ್ಟೆಲ್ಲ ಅವ್ನು ನಮಗೆ ಹೆಲ್ಪ್ ಮಾಡಿದರೂ ಸಹಿತ ಅವನಿಗೆ ಒಂದು ಅಟ್ಲೀಸ್ಟ್ ಒಂದು thanks ಸಹ ಹೇಳಿಲ್ವಲ್ಲ ನಾನು, ಛೀ ನನ್ನ ಬಗ್ಗೆನೇ ನನಗೆ ಬೇಜಾರಾಗ್ತಿದೆ, ಅಸಹ್ಯ ಆಗ್ತಿದೆ ಅಂತ ವೇದ ಬೇಜಾರಲ್ಲಿ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಅಷ್ಟೇನೆ ವೇದ, ಅಷ್ಟಕ್ಕೆಲ್ಲ ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದೀಯಾ, ಏನೋ ಆಕಾಶನೇ ಮುಳುಗೋ ಮುಳುಗೋಗಿದೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಬೇಜಾರು ಮಾಡ್ಕೊಂಡಿದ್ಯಲ್ಲ, ಅಷ್ಟೆಲ್ಲ ಇವಾಗ ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ವೇದ, ಇವಾಗಲೇ ಒಂದು ಕಾಲ್ ಮಾಡಿ ಅವನಿಗೊಂದು thanks ಹೇಳು ನೀನು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಕ್ಕ thanks ಮಾ ಕಾಲಲ್ಲಿ ಹೇಳಲಿಕ್ಕೆ ಸರಿಯಾಗ್ತಾ ಇಲ್ಲ, ನನಗೊಂದು ರೀತಿ ಭಯ ಆಗ್ತಿದೆ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಸರಿ ಹಾಗಾದರೆ ಕಾಲ್ ಮಾಡೋದು ಬೇಡ, ಒಂದು ಪತ್ರ ಬರಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪತ್ರನ? ಇಲ್ಲ ಅಕ್ಕ, ನನಗೆ ಯಾಕೋ ಅದೆಲ್ಲ ತುಂಬಾ ಭಯ ಆಗ್ತದೆ ಭಯ ಆಗ್ತಾ ಇದೆ, ನನಗದೆಲ್ಲ ಸರಿಯಾಗುತ್ತೆ ಅಂತ ಅನಿಸ್ತಾ ಇಲ್ಲ ಅಂತ ಹೇಳಿದಾಗ ಎಂಥದ್ದು ಇಲ್ಲ ವೇದ, ನೀನು ನಾನು ಹೇಳಿದಾಗೆ ಮಾಡು, ಇಲ್ಲ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ಕೊ, ನಿನ್ನ ಮನಸ್ಸಲ್ಲಿ ಏನೇನಿದೆ ಅಷ್ಟನ್ನು ಹೇಳ್ಕೊ, ಇಲ್ಲ ನಿನಗೆ ಕಾಲ್ ಮಾಡಿ ಮಾತಾಡಲಿಕ್ಕೆ ಮುಜುಗರ ಆಗುತ್ತೆ, ಭಯ ಆಗುತ್ತೆ ಅನ್ನೋದಾದರೆ ಪತ್ರ ಬರೀ, ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಅಷ್ಟು ಅವನ ಹತ್ರ ಹೇಳು. Thanks ಹೇಳೋದ್ರ ಜೊತೆಗೆ ನಿನ್ನ ಮನಸ್ಸಲ್ಲಿರುವ ಕಳವಳ, ನೋವು, ಬೇಜಾರು, ಸುಖ, ದುಃಖ ಪ್ರತಿಯೊಂದನ್ನು ಹೇಳ್ಕೊಂಡು ನಿನ್ನ ಮನಸ್ಸನ್ನು ಹಗುರ ಮಾಡ್ಕೋ ವೇದ. ನಿನ್ನ ಮನಸ್ಸಲ್ಲಿ ಯಾವ ರೀತಿಯ ಭಾವನೆ ಆಗ್ತಾ ಇದೆ ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇದೆ ವೇದ, ಅದಕ್ಕೆಲ್ಲ ಒಂದು ಉತ್ತರ ಕಂಡುಕೋ, ಹಾಗೆ ವೇ ವಿಕ್ರಮ್ಗೆ ಮಾತ್ರ ಪ್ರತಿಯೊಂದನ್ನು ಹೇಳ್ಕೊ ಅಂತ ಹೇಳಿ ಸಜೆಷನ್ ಕೊಟ್ಟು ಸಮಾಧಾನ ಮಾಡ್ತಾಳೆ. ನಂತರ ವೇದನ ನೋಡಿ ಸೌಂದರ್ಯ ಮುಗುಳ್ನಗ್ತಾ, ನನ್ನ ತಂಗಿ ಬಾಳಲ್ಲೂ ಹೊಸ ಅಧ್ಯಾಯ ಶುರುವಾಗುವ ಹಾಗೆ ಇದೆ, ನನ್ನ ತಂಗಿ ಒಟ್ಟಾರೆಯಾಗಿ ನನ್ನ ತಂಗಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಮನಸ್ಸಲ್ಲೇ ನಗ ಅಂದ್ಕೊಳ್ತಾಳೆ.